ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಮಲೆನಾಡು ತಾಂತ್ರಿಕ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿ ಆತ್ಮಹತ್ಯೆ. 24 ವರ್ಷದ ದರ್ಶನ್ ಹಾಸ್ಟೆಲ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ. ಹಾಸನ ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ಡಿಜೆ ಆಫ್ ಮಾಡಿಸಿದ ಪೊಲೀಸರು. ಡಿವೈಎಸ್ಪಿ ಮುರಳೀಧರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಮೋಹನ್ ಕೃಷ್ಣ ವಿರುದ್ಧ ಹರಿಹಾಯ್ದ ಶಾಸಕ ಸ್ವರೂಪ್. ಹಾಸನದ ಮಹಾರಾಜ್ ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ಘಟನೆ. ಹಾಸನದ ಏಮ್ಸ್ ಆಸ್ಪತ್ರೆಯಲ್ಲಿ 20 ದಿನದ ಶಿಶುವಿನ ಸಾವು. ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿದ ಆರೋಪ. ಹಾಸನ ನಗರ ಠಾಣೆ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿ ತನಿಖೆ ಆರಂಭ. ಅಕ್ರಮ ಮದ್ಯ ಸರಬರಾಜು ಮಾಡುತ್ತಿದ್ದ ವ್ಯಕ್ತಿಯನ್ನ ಹಿಡಿದು ಅಬಕಾರಿ ಇಲಾಖೆಗೆ ಒಪ್ಪಿಸಿದ ಸ್ಥಳೀಯರು. 11 ಕೇಸ್ ಮದ್ಯ ಹಾಗೂ ಮಾರುತಿ 800 ಕಾರು ವಶ. ಅರಕಲಗೂಡಿನ ಸಂತೆಮರೂರು ಗ್ರಾಮದಲ್ಲಿ ಘಟನೆ.
ಪ್ರತಿಷ್ಠಿತ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿ ದರ್ಶನ್ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಹಾಸನ ನಗರದಲ್ಲಿ ನಡೆದಿದೆ.
ಹಾಸನದ ಮಲೆನಾಡು ತಾಂತ್ರಿಕ ಕಾಲೇಜಿನ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿ ದರ್ಶನ್ ಗೌಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿ ಹಾಸ್ಟೆಲ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಘಟನೆ ಬೆಳಕಿಗೆ ಬಂದ ತಕ್ಷಣ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಯಲ್ಲಿ ಆತಂಕ ವಾತಾವರಣ ಉಂಟಾಗಿತ್ತು. ತಕ್ಷಣವೇ ಸ್ಥಳಕ್ಕೆ ಪೊಲೀಸರ ತಂಡ ಧಾವಿಸಿ ಪರಿಶೀಲನೆ ನಡೆಸಿದ್ದು, ಆತ್ಮಹತ್ಯೆಯ ನಿಖರ ಕಾರಣ ಇನ್ನಷ್ಟೇ ತಿಳಿಯಬೇಕಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಸನ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ತನಿಖೆ ನಡೆಸಲಾಗುತ್ತಿದೆ.
ನಾನು ಫ್ರೆಂಡ್ ಮಡಿಗಿಲ್ಲ ಮಡಗಿದೆ ಸರ್ ಅದನ್ನ.
ನೀನೇ ಬರೋಣ. ಇಲ್ಲ, ಅಲ್ಲಿ ಇಲ್ಲಿ ಸೇರಿಸ್ತಾರೆ. ಅದೇ ಇಲ್ಲಿ ಇಲ್ಲೇ ಇಲ್ಲೇ ಫೋಲ್ಡ್ ಆಗುತ್ತೆ. ನಿಮಿಷ, ಒಂಚೂರು ಅಗಡಿ. ಆಯ್ತು, ಎತ್ತಿ ಎತ್ತಿ ಹೇಳಿ ಹಂಗೆ.
ಇದನ್ನ ಎತ್ಬೇಕನ?
ಅಲ್ಲ, ಇಲ್ಲ ಇಲ್ಲ.
ಬಾಡಿನ.
ಇನ್ನೊಂಚೂರು ತಳ್ಕೊ ತಳ್ಳಿ ಹೇಳ್ತೀನಿ. ಇಲ್ಲ, ಟಚ್ ಆಗಿಲ್ಲ.
ಹಾಸನದ ಮಹಾರಾಜ ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ಡಿಜೆ ಆಫ್ ಮಾಡಿಸಿದ ಡಿವೈಎಸ್ಪಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ಶಾಸಕ ಸ್ವರೂಪ್ ಪ್ರಕಾಶ್ ಹರಿಹಾಯ್ದಿದ್ದಾರೆ.
ಹಾಸನದ ಹೇಮಾವತಿ ನಗರದಲ್ಲಿ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ನೇತೃತ್ವದಲ್ಲಿ ಪ್ರತಿಷ್ಠಾಪಿಸಿದ್ದ 20 ಅಡಿ ಎತ್ತರದ ಗಣೇಶ ಮೂರ್ತಿಯ ವಿಸರ್ಜನಾ ಮೆರವಣಿಗೆ ಡಿಜೆ ಸೌಂಡ್ನೊಂದಿಗೆ ಅದ್ದೂರಿಯಾಗಿ ನಡೆಯುತ್ತಿತ್ತು. ಪ್ರಮುಖ ರಸ್ತೆಗಳಲ್ಲಿ ಸಾಗುತ್ತಿದ್ದ ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ ಭಾಗಿಯಾಗಿದ್ದರು. ಮೆರವಣಿಗೆಯ ಸಮಯದಲ್ಲಿ ನಗರದ ಮಹಾವೀರ ವೃತ್ತದಲ್ಲಿ ಡಿಜೆ ಆಫ್ ಮಾಡಿಸಿದ ಪೊಲೀಸರ ವಿರುದ್ಧ ಶಾಸಕ ಸ್ವರೂಪ್ ಪ್ರಕಾಶ್ ಆಕ್ರೋಶ ಹೊರಹಾಕಿದ್ದು, ಎಲ್ಲರಿಗೂ ಇದೇ ರೀತಿ ಮಾಡಿದ್ದೀರಾ, ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು ಏಕೆ ಮಾಡುತ್ತೀರಾ, ಎಲ್ಲರಿಗೂ ಒಂದೇ ನಿಯಮ ಮಾಡಿ, ಕೂಡಲೇ ಡಿಜೆ ಸೌಂಡ್ ಆನ್ ಮಾಡಿಸಿ ಎಂದು ಸೂಚನೆ ನೀಡಿದರು. ಕೆಲ ಕಾಲ ಡಿವೈಎಸ್ಪಿ ಮುರಳೀಧರ್, ಸಿಪಿಐ ಮೋಹನ್ ಕೃಷ್ಣ ಹಾಗೂ ಶಾಸಕರ ನಡುವೆ ವಾಗ್ವಾದ ನಡೆದು ಕೊನೆಗೆ ಪೊಲೀಸರು ಪುನಃ ಡಿಜೆ ಸೌಂಡ್ ಆನ್ ಮಾಡಿಸಿದರು.
ಜನಗಳು ಸ್ವಲ್ಪ ಕೋಪರೇಟ್ ಮಾಡಿ, ಗಾಡಿ ತಿರುಗ್ತದೆ.
ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ವೈದ್ಯರ ನಿರ್ಲಕ್ಷ್ಯದಿಂದ 20 ದಿನದ ಗಂಡು ಮಗುವು ಸಾವನ್ನಪ್ಪಿದ ಘಟನೆ ಹಾಸನದ ಹಿಮ್ಸ್ನಲ್ಲಿ ನಡೆದಿದ್ದು, ಈ ಕುರಿತು ಮಗುವಿನ ಪೋಷಕರು ಹಾಸನ ನಗರ ಠಾಣೆಗೆ ದೂರು ನೀಡಿದ್ದಾರೆ.
ಹಾಸನ ತಾಲೂಕಿನ ಮಾರನಹಳ್ಳಿ ಗಡಿಯಲ್ಲಿ ನೆಲೆಸಿರುವ ಮೂಲತಃ ಅಸ್ಸಾಂ ಮೂಲದ ಸದ್ದಾಂ ಮತ್ತು ನೂರ್ತಾಜ್ ದಂಪತಿಯ ಮಗುವು ಆಗಸ್ಟ್ 25ರಂದು ಹೊಸಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜನಿಸಿತ್ತು. ಅದೇ ದಿನ ಮಗುವಿನ ಆರೋಗ್ಯದಲ್ಲಿ ತೊಂದರೆ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪೋಷಕರು ಮಗುವನ್ನು ಹಾಸನದ ಹಿಮ್ಸ್ ವೈದ್ಯಕೀಯ ಆಸ್ಪತ್ರೆಗೆ ದಾಖಲಿಸಿದರು. ಆದರೆ 20 ದಿನಗಳ ಕಾಲ ಆಸ್ಪತ್ರೆಗೆ ದಾಖಲಾಗಿದ್ದರೂ ಮಗುವಿಗೆ ಸರಿಯಾದ ಚಿಕಿತ್ಸೆ ನೀಡದೆ ಆಸ್ಪತ್ರೆಯ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ್ದರಿಂದ ಮಗು ಸೆಪ್ಟೆಂಬರ್ 17ರಂದು ಮೃತಪಟ್ಟಿದೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಇದಲ್ಲದೆ ಆಸ್ಪತ್ರೆಯಲ್ಲಿ 20 ದಿನ ದಾಖಲಿಸಿದ್ದರೂ ಮಗುವಿಗೆ ಇನ್ಪೇಷೆಂಟ್ ಐಡಿ ನೀಡದಿರುವುದು, ಸರಿಯಾದ ದಾಖಲೆ ನಿರ್ವಹಣೆ ಮಾಡದಿರುವುದು ಹಾಗೂ ಚಿಕಿತ್ಸೆ ಪ್ರಕ್ರಿಯೆಯಲ್ಲಿ ಅನಿಯಮಿತತೆ ಕಂಡುಬಂದಿದೆ ಎಂದು ಪೋಷಕರು ತಮ್ಮ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಪೋಷಕರ ದೂರು ಸ್ವೀಕರಿಸಿದ ಹಾಸನ ನಗರ ಠಾಣೆ ಪೊಲೀಸರು ಪ್ರಕರಣವನ್ನು ಅಸಹಜ ಸಾವು ಎಂದು ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಈ ಪ್ರಕರಣದಲ್ಲಿ ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಸಂಪೂರ್ಣ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ತಿಳಿಸಿದ್ದಾರೆ.
ಅಕ್ರಮ ಮದ್ಯ ಸರಬರಾಜು ಮಾಡುತ್ತಿದ್ದ ವ್ಯಕ್ತಿಯನ್ನ ಸ್ಥಳೀಯರು ಮಾಲ್ ಸಮೇತ ಹಿಡಿದು ಅಬಕಾರಿ ಇಲಾಖೆಗೆ ಒಪ್ಪಿಸಿರುವ ಘಟನೆ ಅರಕಲಗೂಡು ತಾಲೂಕಿನ ಸಂತೆಮರೂರು ಗ್ರಾಮದಲ್ಲಿ ನಡೆದಿದೆ.
ಇಂದು ಬೆಳಗ್ಗೆ ಅಕ್ರಮ ಮದ್ಯ ಸರಬರಾಜು ಮಾಡಲು ಬಂದಿದ್ದ ವ್ಯಕ್ತಿಯನ್ನ ಸ್ಥಳೀಯರು ಮಾಲು ಸಮೇತ ಹಿಡಿದು ಅಬಕಾರಿ ಇಲಾಖೆಗೆ ಒಪ್ಪಿಸಿರುವ ಘಟನೆ ಅರಕಲಗೂಡು ತಾಲೂಕಿನ ಸಂತೆಮರೂರು ಗ್ರಾಮದಲ್ಲಿ ನಡೆದಿದೆ. ಕಳೆದ 2 ವರ್ಷಗಳಿಂದ ಸಂತೆಮರೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಅಕ್ರಮ ಮದ್ಯ ಪೂರೈಕೆ ಮಾಡುತ್ತಿದ್ದ ಈ ವ್ಯಕ್ತಿ 11 ಕೇಸ್ ಮದ್ಯವನ್ನ 800 ಕಾರಿನಲ್ಲಿ ಸಾಗಿಸುತ್ತಿದ್ದ ವೇಳೆ ಗ್ರಾಮಸ್ಥರ ಬಲೆಗೆ ಸಿಕ್ಕಿಬಿದ್ದಿದ್ದಾನೆ. ಮಾಹಿತಿ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಅಬಕಾರಿ ಇಲಾಖೆ ಸಿಬ್ಬಂದಿಗಳು ಕಾರು ಹಾಗೂ ಮದ್ಯವನ್ನ ವಶಪಡಿಸಿಕೊಂಡಿದ್ದಾರೆ. ಆದರೆ ತಾಲೂಕಿನಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ರಾಜಾರೋಷವಾಗಿ ನಡೆಯುತ್ತಿದ್ದು, ಅಬಕಾರಿ ಇಲಾಖೆ ಅದನ್ನು ನಿಯಂತ್ರಿಸಲು ವಿಫಲವಾಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
9, 10, 11, 12, 13 ಕೇಸು ಫೋಟೋ ಹೊಡ್ಕೊ. ಮುಟ್ಬೇಡ, ವಿಡಿಯೋ ಮಾಡ್ಸ ಅಷ್ಟೇ. ಕ್ಯಾಶ್ ಮುಟ್ಬೇಡ. ನನ್ನ ಅದು ಅರೆಸ್ಟ್ ಮಾಡ್ತೀನಿ. ಮಡಗ ಕೆಳಕ್ಕೆ ಅಲ್ಲಿ ಕ್ಯಾಶ್.
ಬುಡಣ್ಣ.
ಏ ಮಡ್ಗಪ್ಪ ನೀನು, ನೀನ್ ಬುಡೋಣ ನಮ್ಮ ನೋಡು ಮಾತು.
ಬುಡಾನಂದನ.
ಲೇ ಮಡ್ಗ, ನೀನ್ ಕೆಳಕ್ಕೆ, ನೀನ್ ಕತೆ ಬೇಡ ನಿನ್ನ ಹತ್ರ. ಮಡ್ಗ ಫಸ್ಟು. ನೀನ್ ಕ್ಯಾಶ್ ಮಾಡ್ಕೋ ನೋಡು. ನಮ್ಮ ಕ್ಯಾಶ್ ಮಾಡ್ಕೋ. ಕ್ಯಾಶ್ ಸೀಜ್ ಮಾಡಿಸ್ತೀನಿ. ವಿಡಿಯೋ ಐತೈತೆ, ಲೈವ್ ಬಿಡ್ತೀನಿ ಆಮೇಲೆ ನಾನೀಗ. ಹತ್ತು ಕೂತ್ಕೊಳಪ್ಪ ನೀನು. ತೆಗಿ ಡೋರ್ ತೆಗಿಯಪ್ಪ. ನಾವು ಒಂದ್ ಸರಿ ಹೇಳಿದೀವಿ, ಎರಡು ಸರಿ ಹೇಳಿದೀವಿ. ವಿಡಿಯೋ ಮಾಡು, ನೀಟಾಗಿ ವಿಡಿಯೋ ಮಾಡು, ಕರೆಕ್ಟಾಗಿ. ಎಲ್ಲ ಥರ್ಡ್ಸು ಸೆಕೆಂಡ್ಸು ತತೆ ಇರೋದು. ಹಾಂ, ನೀರು ಅವನೇನು ಬಿಡ, ಫೋನ್ ಮಾಡಕ್ ಹೋಯ್ತಾವನಣ್ಣ.
ಹಾಂ, ಬಸ್ಕೋ ಬಿಡು. ಹಾಂ, ಬಸ್ಕೋ. ಹಾಂ, ಆಯ್ತು ಆಯ್ತು. ಇದೇನು ಮಾಡ್ತೀರ? ಸಾಕಲ್ಲ, ಒಳಗಡೆ ಎಲ್ಲ ಮಾಡಪ್ಪ. ಮಣ್ಣು ಸೆಟ್ ಮಾಡು ಎಲ್ಲ. ಇವನೇ ಸರ್ ಸ್ಟಾಕ್ ಹೊಡಿತಿರೋದು ನಮ್ಮದು. ಎಲ್ಲ ತಲ ತಂದು ಇಡೀ ಅರ್ಕೋಡ್ ತಾಲೂಕಿಗೆ ಹೊಡಿತಾವನೆ. ನಮ್ಮ ಅಂಗಡಿ ಎಲ್ಲ ಅಂಗಡಿ ಲೋಕಲಲ್ಲಿ ಅಂಗಡಿ ಮಾಡ್ಕೊಂಡು ಎಲ್ಲನೂ ತಂದು ಇವ್ನು ಕೊಡ್ತಾವನೆ ಸರ್. ಇವ್ ನೋಡಿ ಸರ್, ಆಕ್ಷನ್ ತಗೋಬೇಕು ಇವನ್ನ. ನಂಬರ್ ಪ್ಲೇಟ್ ಆಯ್ತಾ ನೋಡಿ, number plate.
Ujjivan small finance bank ವತಿಯಿಂದ ಸ್ವಚ್ಛ ನೈಬ್ರೋವುಡ್ ಹೆಸರಿನಡಿಯಲ್ಲಿ ಹಾಸನ ನಗರದ ದಾಸರಕೊಪ್ಪಲಿನ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಂಡಿತು.
ಬ್ಯಾಂಕ್ನ ಸಿಬ್ಬಂದಿ ವರ್ಗ ಹಾಗೂ ಶಾಲಾ ಶಿಕ್ಷಕರ ಸಹಯೋಗದೊಂದಿಗೆ ಇಂದು ಶಾಲೆಯ ಸುತ್ತಮುತ್ತಲ ಪರಿಸರ ಸ್ವಚ್ಛಗೊಳಿಸಿ ಶಾಲಾ ಆವರಣದಲ್ಲಿ ವಿವಿಧ ಜಾತಿಯ ಗಿಡಗಳನ್ನು ನೆಟ್ಟು ವಿದ್ಯಾರ್ಥಿಗಳಲ್ಲಿ ಪರಿಸರ ಜಾಗೃತಿ ಮೂಡಿಸಿದರು.
ಸರ್, ಅದೊಂದು ಕಟ್ ಮಾಡಿ. ಹಾಂ, ಮುಳ್ಳು ಗೇಜ್ ಗೇಜ್. ಇದೊಂದು ಮುಳ್ಳು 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 ಕೈಲಿ.
ಅದು ಇದೆಲ್ಲ ಕಟ್ ಮಾಡಿ ಕೊಡ್ಲಲ್ಲ ಒಂಚೂರು.
ಇಲ್ಲ ಇಲ್ಲ, ಎಲೆ ಕೈಲಿ ಬರುತ್ತೆ.
ಬನ್ನಿ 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 ಬನ್ನಿ.
ಶಾಲಾ ಮುಖ್ಯ ಶಿಕ್ಷಕಿ ಶೋಭಾ ಮಾತನಾಡಿ, ಉಜ್ಜೀವನ ಬ್ಯಾಂಕ್ ಈ ಬಾರಿ ನಮ್ಮ ಶಾಲೆಯ ಪರಿಸರವನ್ನು ಸುಂದರಗೊಳಿಸುವ ನಿಟ್ಟಿನಲ್ಲಿ ಇಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡಿದ್ದು ಶಾಲೆಯ ಪರಿಸರವನ್ನು ಸುಂದರಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿ ಕಾರ್ಯಗಳಲ್ಲಿ ಈ ಬ್ಯಾಂಕ್ ಹೀಗೆ ತೊಡಗಿಸಿಕೊಳ್ಳಲಿ ಎಂದರು.
ಸರ್ಕಾರಿ ಪ್ರೌಢಶಾಲೆ ದಾಸರಕೊಪ್ಪಲು ಶಾಲೆಯಲ್ಲಿ ಈ ದಿನ ಉಜ್ಜಯಿನಿ ಒಂದು ಉಜ್ಜೀವನ್ ಒಂದು ಬ್ಯಾಂಕ್ ಇನ್ವೆಸ್ಟ್ಮೆಂಟ್ ಒಂದು ಬ್ಯಾಂಕ್ನಿಂದ ಮ್ಯಾನೇಜರ್ ಹಾಗೂ ಅವರ ಸಿಬ್ಬಂದಿ ಎಲ್ಲ ವರ್ಗದವರು ಸಹ ನಮ್ಮ ಶಾಲೆಗೆ ಈ ದಿನ ಬಂದು ಇಡೀ ಶಾಲಾ ಆವರಣವನ್ನು ಸ್ವಚ್ಛತೆ ಮಾಡಿಕೊಟ್ಟು ಸಾಕಷ್ಟು ಗಿಡಗಳನ್ನು ಕೂಡ ನೆಟ್ಟು ನಮ್ಮ ಪರಿಸರವನ್ನು ಉಳಿಸಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಒಂದು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಪರಿಸರವನ್ನು ಉಳಿಸಿ ಎಂಬ ಒಂದು ಸ್ಲೋಗನ್ನ ಒಂದು ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಈ ದಿನ ತಾವೆಲ್ಲ ಬ್ಯಾಂಕ್ನ ಒಂದು ಸಿಬ್ಬಂದಿ ವರ್ಗದವರು ಇಡೀ ಶಾಲಾ ಆವರಣವನ್ನೇ ಕ್ಲೀನ್ ಮಾಡಿಕೊಟ್ಟು ಒಂದು ವ್ಯವಸ್ಥಿತವಾಗಿ ನಮಗೆ ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ನಮ್ಮ ಶಾಲಾ SDMC ಮತ್ತು ಶಿಕ್ಷಕರು, ಮುಖ್ಯ ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.
ಬ್ಯಾಂಕ್ನ ವ್ಯವಸ್ಥಾಪಕ ಧನಂಜಯ್ ಮಾತನಾಡಿ, ಪ್ರತಿ ವರ್ಷ ಒಂದೊಂದು ಶಾಲೆ ಅಥವಾ ಆಸ್ಪತ್ರೆಗಳಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳುತ್ತಿತ್ತು. ಈ ಬಾರಿ ಈ ಶಾಲೆಯಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿದ್ದೇವೆ. ಈ ಕಾರ್ಯಕ್ಕೆ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಸಹ ಸಂಪೂರ್ಣ ಸಹಕಾರ ನೀಡಿದ್ದಾರೆ ಎಂದರು.
ಇಲ್ಲಿ ಹಾಸನ ಬ್ರಾಂಚಿಂದ ನಾವು ಇವತ್ತು ಹರಳಲ್ಲಿ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಬಂದು ಸ್ವಲ್ಪ ಪರಿಸರಕ್ಕೆ Dasarakoppal ಇಲ್ಲಿ ಬಂದು ಸ್ವಲ್ಪ ಸ್ವಚ್ಛತಾ ಕಾರ್ಯ ಮಾಡಿದ್ವಿ.
Dasarakoppal.
ಇದಕ್ಕೆ ಎಲ್ಲರೂ ನಮ್ಮ ಬ್ಯಾಂಕ್ ಸಿಬ್ಬಂದಿ ಮತ್ತು ಸ್ಕೂಲ್ನ ಸಿಬ್ಬಂದಿಗಳೆಲ್ಲ ಸಪೋರ್ಟ್ ಮಾಡಿದ್ದಾರೆ. Thank you, thank you one and all. ಪ್ರತಿ ವರ್ಷವೂ ಈ ಥರ ಸ್ವಚ್ಛತಾ ಕಾರ್ಯ ಮಾಡ್ತಾ ಇರ್ತೀವಿ. ಎವ್ರಿ ಇಯರ್ ಒಂದೊಂದು ಸ್ಕೂಲ್ ಆಗ್ಬೋದು, ಹಾಸ್ಪಿಟಲ್ ಆಗ್ಬೋದು, ಕಾಲೇಜಸ್ ಯಾವುದಾದ್ರೂ ಸ್ವಚ್ಛತಾ ಕಾರ್ಯ ಮಾಡ್ತಾ ಇರ್ತೀವಿ. ಇದು ನಮ್ಮ ಬ್ಯಾಂಕ್ ಕಡೆಯಿಂದ ಒಂದು initiative, social welfare.
last year Hospital ಇದೆಲ್ಲ ಕೊಟ್ಟಿದ್ದು.
ಮತ್ತು ಲಾಸ್ಟ್ ಇಯರ್ ಕೂಡ ನಾವು ನಮ್ಮ ಬ್ಯಾಂಕ್ ಕಡೆಯಿಂದ CSR fund ಇದರಲ್ಲಿ ವೀಲ್ ಚೇರ್ ಕೊಟ್ಟಿದ್ವಿ ಹ್ಯಾಂಡಿಕ್ಯಾಪ್ಟ್ ಪೀಪಲ್ಗೆ. ಆ ಥರದ್ದು ಸೋಷಿಯಲ್ ವರ್ಕ್ ಮಾಡ್ತಾನೆ ಇರ್ತೀವಿ. CSR ಫಂಡಲ್ಲಿ ಏನಾದರೂ ಪ್ರಾವಿಷನ್ ಇತ್ತಂದರೆ ಸೋಷಿಯಲ್ ವೆಲ್ಫೇರ್ಗೆ 100% ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
ಹೆಸರು MB Mahalingegowda ಅಂತ. ಇಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರಿ ಪ್ರೌಢಶಾಲೆ ದಾಸರಕೊಪ್ಪಲ ಶಾಲೆಗೆ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ವತಿಯಿಂದ ಬ್ಯಾಂಕ್ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವರ್ಗದವರು ಸುಮಾರು ಒಂದು 15 ಜನ ಬಂದು ನಮ್ಮ ಶಾಲಾ ಆವರಣವನ್ನು ಸ್ವಚ್ಛಗೊಳಿಸಿದ್ದಾರೆ. ಏನು ಗಿಡ ಇತ್ತು ಶಾಲಾ ಕಾಂಪೌಂಡ್ ಸುತ್ತ ಅದನ್ನ ಕಿತ್ತು ಹೊಸ ಹೊಸ ಗಿಡಗಳನ್ನು ನೆಟ್ಟಿದ್ದಾರೆ. ಹಣ್ಣಿನ ಗಿಡಗಳನ್ನು, ಸೀತಾಫಲ, ರಾಮಫಲ, ಸೀಬೆ ಹಣ್ಣಿನ ಗಿಡ, ಮಾವಿನ ಗಿಡ, ಈ ಹಣ್ಣಿನ ಗಿಡಗಳನ್ನೆಲ್ಲ ಶಾಲಾ ಕೈತೋಟದಲ್ಲಿ ನೆಟ್ಟಿದ್ದಾರೆ. ಅವನ್ನ ನಾವು ಉಳಿಸ್ಕೊಂಡು ಹೋಗ್ತೀವಿ ಅಂತ ಬ್ಯಾಂಕ್ ಮ್ಯಾನೇಜರ್ಗೆ ಭರವಸೆ ಕೊಡ್ತಾ ಕಾರ್ಯಕ್ರಮಕ್ಕೆ ಬ್ಯಾಂಕ್ ಮ್ಯಾನೇಜರ್ ಸಹಕಾರ ನೀಡಿದ್ದಾರೆ. ಇದೇ ರೀತಿ CSR ಫಂಡಿಂದ ನಮ್ಮ ಶಾಲೆಗೆ ಬಣ್ಣ ಹೊಡ್ಸೋದಾಗ್ಬೋದು, ಇನ್ನಿತರೆ ಚಟುವಟಿಕೆಗಳಿಗೆ ಹಣವನ್ನು ಹಂಚಿಕೆ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಹೀಗೆ ಅವರ ಕಾರ್ಯ ಮುಂದುವರಿಲಿ ಅಂತೇಳಿ ಆಶಿಸ್ತೇನೆ.
ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಸಿಬ್ಬಂದಿಗಳಾದ ಪ್ರಶಾಂತ್, ಹರೀಶ್ ಪ್ರಸಾದ್, ಜೀವನ್, ಅಮೂಲ್ಯ, ನವ್ಯಶ್ರೀ, ಸಂಜಯ್, ಧರ್ಣೇಶ್, ಫರೀನ್, ಕೃಷ್ಣಮೂರ್ತಿ, ಪ್ರತಾಪ್ ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಗ್ರಾಮ ಲೆಕ್ಕಾಧಿಕಾರಿ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಬಲೆಗೆ ಬಿದ್ದ ಘಟನೆ ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರಿನಲ್ಲಿ ನಡೆದಿದೆ.
ಮುದ್ದೇಗೌಡ ಎಂಬುವವರಿಗೆ ಪೌತಿ ಖಾತೆ ಮಾಡಿಕೊಡಲು 4,000 ರು ಲಂಚ ಕೇಳಿದ್ದ ನಾಡ ಕಚೇರಿಯ ಗ್ರಾಮ ಲೆಕ್ಕಾಧಿಕಾರಿ ರಮೇಶ್ ಮೊದಲು 1,000 ರು ಸ್ವೀಕರಿಸಿದ್ದು, ಉಳಿದ 3,000 ರು ಲಂಚ ಸ್ವೀಕರಿಸುತ್ತಿದ್ದ ವೇಳೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿ ಹಣದ ಸಮೇತ ವಶಕ್ಕೆ ಪಡೆದಿದ್ದಾರೆ. ಇನ್ಸ್ಪೆಕ್ಟರ್ಗಳಾದ ಶಿಲ್ಪಾ ಹಾಗೂ ಚಂದ್ರಶೇಖರ್ ನೇತೃತ್ವದಲ್ಲಿ ದಾಳಿ ನಡೆದಿದೆ.
ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದ ಅಂಗವಾಗಿ ಇಂಜಿನಿಯರ್ಸ್ ಡೇ ಕಾರ್ಯಕ್ರಮವನ್ನು ಹಾಸನದ ವಿಶ್ವೇಶ್ವರಯ್ಯ ಸಮುದಾಯ ಭವನದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾದ ಧರ್ಮೇಶ್ ಮಾತನಾಡಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಯಾವಾಗಲೂ ನೀನು ಮಾಡುವಂಥ ಯಾವುದೇ ಕೆಲಸ ಆಗಿರಲಿ, ಆ ಕೆಲಸಕ್ಕೆ ಯಾವತ್ತೂ ಹಿಂಜರಿಯಬಾರದು. ಯಾವುದೇ ಕೆಲಸವಾದರೂ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ಮಾತ್ರ ಅದರಲ್ಲಿ ಯಶಸ್ಸು ಸಿಗುತ್ತದೆ ಎನ್ನುತ್ತಿದ್ದರು. ಅದೇ ರೀತಿ ಈಗಿನ ಯುವಕರು ಅದನ್ನು ಮೈಗೂಡಿಸಿಕೊಂಡು ಕಾರ್ಯನಿರ್ವಹಿಸಬೇಕು ಎಂದರು.
ನಾನು ನಿಮ್ಮ ಪ್ರೀತಿಯ ಧರ್ಮೆ. ಸೆಪ್ಟೆಂಬರ್ 15 ನಾವೆಲ್ಲ ಇಂಜಿನಿಯರ್ಗಳ ದಿನಾಚರಣೆ ಅಂತ ಮಾಡ್ತೀವಿ. ಸರ್ ಎಂ ವಿಶ್ವೇಶ್ವರಯ್ಯನವರು ಯಾವಾಗಲೂ ಒಂದು ಮಾತು ಮಾತ್ರ ಯಾವಾಗಲೂ ಹೇಳೋರು, ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತ. ಅವರ ಆ ಕಾಲಕ್ಕೇನೆ ನಮ್ಮನ್ನೆಲ್ಲ ಮುಂದೆ ತರಕ್ಕೆ ಪ್ರಯತ್ನ ಮಾಡಿದಂಥ ಮಹಾನುಭಾವ, ಯುಗ ಪುರುಷ. ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅಂತಂದ್ರೆ ನೀವು ಇಂಡಸ್ಟ್ರಿಗಳನ್ನು ನಿಮ್ಮದಾಗಿಸ್ಕೊಳ್ಳದೇ ಇದ್ರೆ ನೀವು ನಾಶವಾಗಿ ಹೋಗ್ತೀರಿ ಅಂತ ಇಡೀ ಭಾರತದ ಜನತೆಗೆ ಕರೆ ಕೊಟ್ಟಂಥ ವಿಷನರಿ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವ್ರು ಇನ್ನೂ ಒಂದು ಮಾತು ಹೇಳಿದ್ರು. ಇಲ್ಲಿ ಇದು ಈ ಮಾತನ್ನ ಈ TV channel ನೋಡ್ತಾ ಇರ್ತಕ್ಕಂಥ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಈ ಮಾತನ್ನ ಹೇಳಬೇಕು. ನಿಮ್ಮ ಮಗ ದೊಡ್ಡ ಇಂಜಿನಿಯರ್ ಆಗಬೇಕು, ನಿಮ್ಮ ಮಗ ದೊಡ್ಡ ಡಾಕ್ಟರ್ ಆಗಬೇಕು, ದೊಡ್ಡ ಅಡ್ವೊಕೇಟ್ ಆಗಬೇಕು, ನಿಮ್ಮ ಮಗ ಸಿಕ್ಕಾಪಟ್ಟೆ ಸಂಪಾದನೆ ಮಾಡಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ಬೇಕಾದಂಥ ತಯಾರಿ ಇರಲ್ಲ. ಅದಕ್ಕೆ ಸರ್ ಎಂ ವಿ ಅವರು ಒಂದು ಮಾತು ಹೇಳಿದ್ದಾರೆ, ನೀನು ಮಾಡುವಂಥ ಕೆಲಸ ಒಂದು ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ನ ಕಸ ಗುಡಿಸೋದೇ ಆಗಿರ್ಬೋದು. ನೀನು ಮಾಡುವಂಥ ಕೆಲಸ ಒಂದು ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ನ ಕಸ ಗುಡಿಸೋದು ಆಗಿರ್ಬೋದು. ನೀನು ಅದಕ್ಕೆ ಹಿಂಜರಿಬಾರ್ದು. ನೀನು ನಿನ್ನ ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ನ ಹೇಗೆ ಇಟ್ಕೋಬೇಕು ಅಂದರೆ ಅದು ಇಡೀ ಜಗತ್ತಿನ ಅತ್ಯಂತ ಶುಚಿಯಾದ ರೈಲ್ವೆ ಪ್ಲ್ಯಾಟ್ಫಾರ್ಮ್ ಆಗಿರಬೇಕು. ಜಗತ್ತು ಬಂದು ನೋಡಬೇಕು, ಏನಪ್ಪ ಇವನು ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾನೆ ಒಂದು ಪ್ಲ್ಯಾಟ್ಫಾರ್ಮನ್ನು ಅಂತ. ಹಾಗೆ ನೀವು ಕೆಲಸ ಮಾಡಬೇಕು. Give it 100%. ನೀವು 100% ಕೊಟ್ಟು ನೀವು ಕೆಲಸ ಮಾಡಿ ಸಕ್ಸಸ್ ಆಗ್ತೀರಿ ಅಂತ ಹೇಳಿದ್ರು. ಅಂಥ ಮಹಾನ್ ಭಾವನ ದಿನಾಚರಣೆಯನ್ನು ಹಾಸನದ ಇಂಜಿನಿಯರ್ಗಳೆಲ್ಲ ಸೇರಿ ಮಾಡ್ತಾ ಇರೋಂಥದ್ದು ಭಾಳ ಖುಷಿ ಕೊಡುವಂಥ ಕೆಲಸ. ಇಂಜಿನಿಯರ್ಗಳ ದಿನಾಚರಣೆ ಮತ್ತಷ್ಟು ಅರ್ಥಪೂರ್ಣ ಆಗಬೇಕು, ಮತ್ತಷ್ಟು ಮುಂದಿನ ಜನಾಂಗಕ್ಕೆ ಸರ್ ಎಂ ವಿ ಅವರು ಏನೇನು ಮಾಡಿದ್ರು ಅನ್ನುವಂಥದ್ದು ಬಹಳ ವಿಶದವಾಗಿ ತಲುಪಬೇಕು. ಆ ನಿಟ್ಟಿನಲ್ಲಿ ಹಾಸನದ ನಮ್ಮ ಇಂಜಿನಿಯರ್ಗಳ ತಂಡ ಎಲ್ಲ ಸೇರಿಕೊಂಡು ಒಂದಾಗಿ ಇದನ್ನು ಬಹಳ ವಿಜೃಂಭಣೆಯಿಂದ ಮಾಡಿದೆ. ಅವ್ರಿಗೆ ನನ್ನ ಹೃದಯಪೂರ್ವಕ ನಮನಗಳು ಮತ್ತು ಹಾಸನದ ಎಲ್ಲ ಜನತೆಗೆ ನನ್ನ ಹೃದಯಪೂರ್ವಕ ನಮನಗಳು. ಮತ್ತು ಬರಲಿರುವ ದಸರಾ ನಿಮಗೆಲ್ಲ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಹಾಸನದ ಜನತೆಯನ್ನು ಬಹಳ ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಇಟ್ಟಿರಲಿ.
ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಹೇಮಂತ್ ಮಾತನಾಡಿ, 165ನೇ ಇಂಜಿನಿಯರ್ಸ್ ಡೇ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಬೇಕಾಗಿತ್ತು. ಆದರೆ ಮೊಸಳೆ ಹೊಸಳ್ಳಿಯಲ್ಲಿ ಇಂಜಿನಿಯರ್ ವಿದ್ಯಾರ್ಥಿಗಳು ಸಾವನ್ನಪ್ಪಿದ ಹಿನ್ನೆಲೆ ಕಾರ್ಯಕ್ರಮವನ್ನು ತಕ್ಕಮಟ್ಟಿಗೆ ಆಚರಿಸಿ ಉಳಿಕೆಯ ಹಣವನ್ನು ಮೃತ ವಿದ್ಯಾರ್ಥಿಗಳ ಕುಟುಂಬಗಳಿಗೆ ನೀಡಿದ್ದೇವೆ ಎಂದು ತಿಳಿಸಿದರು.
ಇದೇ ಥರ ವಿಜೃಂಭಣೆಯಿಂದ ಆಚರಿಸ್ತಿದ್ದು. ಆದರೆ ಎಲ್ಲ ಇಂಜಿನಿಯರ್ಸ್ ಪರವಾಗಿ ನಮ್ಮ ಬಡ್ಡಿಂಗ್ ಇಂಜಿನಿಯರ್ಸ್ ಆದ ಮೊಸಳೆ ಹೊಸಳ್ಳಿಯಲ್ಲಿ 3 ಜನ ಇಂಜಿನಿಯರ್ಸು ತೀರೋಗಿದ್ದಾರೆ ಅಂತಿದೆ, ಇನ್ನೊಂದಿಬ್ಬರು ಕ್ರಿಟಿಕಲ್ ಇದ್ದಾರೆ ಅಂತ. ಹಾಗಾಗಿ ವಿಜೃಂಭಣೆಯನ್ನು ಮೊಟಕುಗೊಳಿಸಿ ನಾವು ಕೇವಲ ಸಭೆ ಫಂಕ್ಷನ್ ಮಾತ್ರ ಇಟ್ಟಿದ್ದೇವೆ. ಪ್ರತಿ ವರ್ಷ ನಾವು PWD ಆಫೀಸಿಂದ NR circle ಮುಖಾಂತರ ಇಲ್ಲಿ ತನಕ ಡೋಲು, ಕುಣಿತ, ಬೆಳ್ಳಿ ರಥದಲ್ಲಿ ಬರ್ತಾಯಿದ್ರು. ಈ ಸಲ ಅದನ್ನೆಲ್ಲ ಮೊಟಕುಗೊಳಿಸಿ ಅದಕ್ಕಾದ ಖರ್ಚುಗಳನ್ನು ನಾವು ಅದೇ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಕೊಡೋದಾಗಿ ಈ ಸಲ ಅನೌನ್ಸ್ ಮಾಡ್ತಾಯಿದ್ದೀವಿ. ಹಾಗೂ ಈ ವಿಷಾದ ಇನ್ನೊಮ್ಮೆ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ಕೈಲಾದಂಥ ಪ್ರವೃತ್ತಿಯಲ್ಲಿ ನಮ್ಮದೇ ಪ್ರವೃತ್ತಿಯನ್ನು ಮಾಡ್ತಾ ಇರೋಂಥ ಇಂಜಿನಿಯರ್ಸ್ಗೆ ಮತ್ತೊಮ್ಮೆ ನಾವು ವಿಷಾದ ವ್ಯಕ್ತಪಡಿಸುತ್ತಾ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತೀವಿ ಅಂತೇಳಿ ಅವ್ರ ಮನೆಯವ್ರಿಗೂ ಕೂಡ ತಿಳಿಸ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಮೊತ್ತವನ್ನು ಆ ಪ್ರಿನ್ಸಿಪಲ್ ಅವ್ರಿಗೆ ತಲುಪಿಸ್ತಾ ಇದ್ದೀವಿ. ಅವರು ಅವ್ರವ್ರ ಅನುಕೂಲ ತಕ್ಕಂತೆ ಕೊಡಬೇಕಾಗಿ ಅವ್ರನ್ನೇ ಕೇಳ್ಕೊಂಡಿದ್ದೀವಿ. ನಾವು ಯಾರಿಗೂ ಇಂಡಿವಿಜುವಲ್ ಆಗಿ ಇಷ್ಟು ಅಷ್ಟು ಅಂತ ನಾವು ಮಾಡ್ತಾ ಇಲ್ಲ. ನಮ್ಮಲ್ಲಿ ಕಲೆಕ್ಟ್ ಆದಂಥ ಮೊತ್ತವನ್ನು ಅವ್ರಿಗೆ ನಾವು ತಲುಪಿಸ್ತೀವಿ. ನಾವೆಲ್ಲ ಮಾಡಿದ್ದೇವೆ. ನಾವು ಆನ್ ಡ್ಯೂಟಿಲಿದ್ದಾಗ ನಾವು ಆಸ್ಪತ್ರೆಗಳಿಗೂ ಹೋಗಿದ್ದೀವಿ. ನಮ್ಮ ಡ್ಯೂಟಿ ನಾವು ಮಾಡಿದ್ದೇವೆ.
ಮೊದಲನೇದಾಗಿ ಹಾಸನ ಜಿಲ್ಲೆಯಲ್ಲಿ 165ನೇ ವರ್ಷದ ಸರ್ ಎಂ ವಿಶ್ವೇಶ್ವರಯ್ಯ ದಿನಾಚರಣೆ ಹಾಗೂ ಇಂಜಿನಿಯರ್ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ವಿ. ಮೊದಲನೇದಾಗಿ ನಾವು ಯಾವಾಗಲೂ ವರ್ಷ ವರ್ಷವೂ ತುಂಬ ವಿಜೃಂಭಣೆಯಿಂದ ಹಾಸನ ಜಿಲ್ಲೆಯಲ್ಲಿ ಸರ್ ಎಂ ವಿಶ್ವೇಶ್ವರ ದಿನಾಚರಣೆ ಆಚರಣೆ ಮಾಡ್ತಿತ್ತು. ಆದರೆ ಈ ವರ್ಷ ಮೊಸಳೆ ಹೊಸಳ್ಳಿಯಲ್ಲಿ ಆದಂಥ ದುರಂತದ ಇದರಾಗಿ ಮೌನಾಚರಣೆಯೂ ಸಹ ಮಾಡಿ, ಆ ಇನ್ಸಿಡೆಂಟ್ ಆಗಿರೋದ್ರಿಂದ ದುಃಖದಿಂದ ಆ ವಿದ್ಯಾರ್ಥಿಗಳಿಗೆ ಒಟ್ಟು 3 ಜನ ಇಂಜಿನಿಯರ್ ವಿದ್ಯಾರ್ಥಿಗಳಿದ್ದಾರೆ, ಅಂದರೆ ಎಕ್ಸ್ಪೈರ್ ಆಗಿದ್ದಾರೆ, ಇನ್ನಿಬ್ಬರು ಹಾಸ್ಪಿಟಲ್ ಇದ್ದಾರೆ ಅಂತೇಳಿ ಮಾಹಿತಿ ಇದೆ ನಮಗೂ. ಅದರಿಂದಾಗಿ ಅಂಥ ಏನೇನು ಆಮೇಲೆ ಅವ್ರುಗಳ ಜೊತೆಗೂ ಸಹ ಇನ್ನು ಒಟ್ಟು 10 ಜನ ಸಾವಾಗಿದೆ, ಅವ್ರುಗಳಿಗೂ ಸಹ ಅಮೌಂಟ್ ಕೊಡಬೇಕು ಅಂತೇಳಿ ನಮ್ಮ ಸಂಘದ 2 ಜಂಟಿ ಕ್ರಿಯಾ ಸಮಿತಿ, ನಮ್ಮ ಹಾಸನ ಇಂಜಿನಿಯರಿಂಗ್ ಸಂಘ ಅಥವಾ ಇಂಜಿನಿಯರಿಂಗ್ ಸೇವಾ ಸಂಘ ಇಬ್ಬರಲ್ಲೂ ಸಹ ಎಲ್ಲ ಮಾತೆಲ್ಲ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಫಂಕ್ಷನ್ಗೆ ಮುಗ್ದಾದ ನಂತರ ಪರ್ಸ್ನಲಾಗೂ ಸಹ ಇಂಜಿನಿಯರ್ಸ್ಗಳು ಯಾರು ಪರ್ಸ್ನಲಾಗಿ ಏನು ದೇಣಿಗೆ ಕೊಡ್ತಾರೆ ಅದನ್ನು ಸಹ ಸಂಬಂಧಪಟ್ಟವ್ರಿಗೆ ಎಷ್ಟು ಕಲೆಕ್ಟ್ ಆಗುತ್ತೋ ಅಷ್ಟನ್ನು ಸಹ ಮಾಡಬೇಕು ಅಂತಿದ್ದೀವಿ. ಮೇಯ್ನ್ ಈ ಸಲ ನಮ್ಮ ಇಂಜಿನಿಯರ್ ಸಂಘದ ಆಚರಣೆಯಲ್ಲಿ ನಮ್ಮ ಇಂಜಿನಿಯರ್ಸುಗಳು ಕೆಲವೊಂದು ಸೇವೆ ಮಾಡ್ತಿದ್ದಾರೆ, ಅಂದರೆ ಸ್ಕೂಲ್ ನಡೆಸ್ತಿದ್ದಾರೆ ಅಂಥವ್ರಿಗೂ ಸಹ ಇವಾಗ ಅವ್ರಿಗೆಲ್ಲ ಕರೆದು ಸನ್ಮಾನ ಮಾಡಿದ್ದೀವಿ. ಹಾಗೂ ಮೈಸೂರಿಂದ ಒಬ್ರನ್ನ ಅತಿಥಿಯಾಗಿ ಕರೆದಿದ್ದೀವಿ, ಧರ್ಮೇಂದ್ರ ಕುಮಾರ್ ಅಂತೇಳಿ ಸಿವಿಲ್ ಇಂಜಿನಿಯರ್ ಇತಿಹಾಸಕಾರರು, ಇವತ್ತು ಅವ್ರನ್ನೂ ಸಹ ಕರೆದು ಫಂಕ್ಷನ್ನ ಮಾಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಇಂಜಿನಿಯರಿಂಗ್ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಆಲೂರು ಸಕಲೇಶಪುರ ಕ್ಷೇತ್ರದಿಂದ ಹಾಸನ ಜಿಲ್ಲಾ ಸಹಕಾರಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಇಬ್ಬರು ನಿರ್ದೇಶಕರನ್ನ ಆಹ್ವಾನಿಸಿ ಮಹಾಸಭೆಯನ್ನ ನಡೆಸಬೇಕು ಎಂದು ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಬಿಜೆ ಕಿರಣ್ ಆಗ್ರಹ ಮಾಡಿದರು.
ತಾಲೂಕಿನ ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಗೆ ಪ್ರತ್ಯೇಕವಾಗಿ ಆಹ್ವಾನ ಪತ್ರಿಕೆಗಳನ್ನು ಮುದ್ರಿಸಿರುವ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಸ್ಪಷ್ಟೀಕರಣ ನೀಡಿದ ಅವರು, ಸರ್ವ ಸದಸ್ಯರ ಸಭೆ ನಡೆಸಲು ದಿನಾಂಕವನ್ನು ನಿಗದಿಪಡಿಸಿ ಮುಖ್ಯ ಅತಿಥಿಗಳನ್ನು ಕಾರ್ಯಕ್ರಮಕ್ಕೆ ಕರೆಯಲು ಮತ್ತು ಆಹ್ವಾನ ಪತ್ರಿಕೆ ಮುದ್ರಣ ಮಾಡಲು ತೀರ್ಮಾನಿಸಿ ನಮ್ಮ ತಾಲೂಕಿನಿಂದ HDCC ಬ್ಯಾಂಕ್ಗೆ ನಿರ್ದೇಶಕರುಗಳಾಗಿ ಆಯ್ಕೆಯಾಗಿರುವ ಕಬ್ಬಿನಹಳ್ಳಿ ಜಗದೀಶ್ ಹಾಗೂ ಕೆಎಸ್ ಮಂಜೇಗೌಡ ಈ ಇಬ್ಬರು ನಿರ್ದೇಶಕರುಗಳನ್ನು ಕಾರ್ಯಕ್ರಮಕ್ಕೆ ಕರೆಯಲು ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ನಮೂದಿಸಲು ತೀರ್ಮಾನಿಸಲಾಗಿತ್ತು. ಆದರೆ ಈ ವಿಷಯವನ್ನು ಅಧ್ಯಕ್ಷರು ರಾಜಕೀಯವಾಗಿ ಪರಿಗಣಿಸಿ ವೈಯಕ್ತಿಕವಾಗಿ ತೆಗೆದುಕೊಂಡು ಇಬ್ಬರಲ್ಲಿ ಒಬ್ಬರಾದ ಕಬ್ಬಿನಹಳ್ಳಿ ಜಗದೀಶ್ ರವರನ್ನ ಮಾತ್ರ ಆಹ್ವಾನಿಸಲು ಹಾಗೂ ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರನ್ನ ಮಾತ್ರ ಮುದ್ರಿಸುವಂತೆ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಬಲವಂತವಾಗಿ ಸೂಚಿಸಿದ್ದಾರೆ ಮತ್ತು ಆಹ್ವಾನ ಪತ್ರಿಕೆ ಮುದ್ರಣ ಮಾಡಿ ಹಂಚಿದ್ದಾರೆ. ಇದನ್ನು ಖಂಡಿಸಿ ಸಂಘದ ಹಿತದೃಷ್ಟಿ ಹಾಗೂ ಷೇರುದಾರರ ಹಿತದೃಷ್ಟಿಯಿಂದ ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಬಿಟ್ಟ ನಿರ್ದೇಶಕರಾದ ಕೆಎಸ್ ಮಂಜೇಗೌಡ ಅವರನ್ನ ಸಭೆಗೆ ಆಹ್ವಾನಿಸುತ್ತೇನೆ. ಇದು ಯಾವುದೇ ವೈಯಕ್ತಿಕ ವಿಚಾರವಾಗಿರದೆ ಸಂಘದ ಹಿತದೃಷ್ಟಿಯಿಂದ ಇಬ್ಬರನ್ನ ಆಹ್ವಾನಿಸಿ ಮಹಾಸಭೆಯನ್ನ ನಡೆಸಬೇಕು ಎಂದ ಅವರು, ಈ ವಿಚಾರವಾಗಿ ಅಧ್ಯಕ್ಷರು ನಮ್ಮನ್ನ ದೂಷಿಸುತ್ತಿರುವುದು ಖಂಡನೀಯ ಎಂದರು.
ನಾನು ಒಬ್ಬನೇ ಇರೋದು, ನನ್ನದೇ ಅದೇ ಸರ್ವಾಧಿಕಾರ ಧೋರಣೆಯಿಂದ ಅವರ ಇಚ್ಛೆ ಬಂದಂತೆ ಒಬ್ಬರ ನಿರ್ದೇಶಕರ ಹೆಸರನ್ನ ಪ್ರಿಂಟ್ ಮಾಡಿಸಿ, ಆಹ್ವಾನ ಪತ್ರಿಕೆ ಪ್ರಿಂಟ್ ಮಾಡಿಸಿ ಹಂಚಿಸಿ, ಇದು ಮಾಡೋಕ್ಕಾಗಲ್ಲ ಅಂತೇಳಿ ಇದು ಮಾಡಿದ್ದಾರೆ. ಏಕಪಕ್ಷೀಯ ನಿರ್ಧಾರ ತಗೊಂಡಿದ್ದಾರೆ, ರಾಜಕೀಯ ಲಾಭಕ್ಕೋಸ್ಕರ ನಿರ್ಧಾರ ಇದನ್ನು ತಗೊಂಡಿದ್ದಾರೆ. ಅದಕ್ಕೆ ನಾವು ವಿರೋಧ ಮಾಡಿ ನಾವು ಒಂದು ಅವ್ರನ್ನ ಇನ್ನೊಬ್ಬರು ನಿರ್ದೇಶಕರ ಹೆಸರನ್ನ ಹಾಕಿಸಿ ಪ್ರಿಂಟ್ ಮಾಡಿ ಅವ್ರನ್ನ ಆಹ್ವಾನ ಮಾಡಿದ್ವಿ. ಅದಕ್ಕೆ ಬಂದ್ಬಿಟ್ಟು ನಿನ್ನೆ ಅವರು ಇಲ್ಲ, ಅವ್ರದ್ದು ಸರಿ ಇಲ್ಲ, ನಮ್ದು ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ಕೃಷಿ ಪತ್ತಿ ಸಹಕಾರ ಸಂಘಕ್ಕೆ ನಮಗೆ ಎಲ್ಲರ ಸಪೋರ್ಟ್ ಬೇಕು, ಎಲ್ಲ ನಿರ್ದೇಶಕರು ಇಬ್ರು ಸಹಕಾರದೊಂದಿಗೆ ನಾವು ಹೆಚ್ಚು ಸಾಲ ತಂದು ರೈತರಿಗೆ ಸಾಲದ ಇದನ್ನು ಕೊಟ್ಟು ನಾವು ಅಭಿವೃದ್ಧಿ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ರಾಜಕೀಯ ಮಾಡೋದು ಇಲ್ಲಿ ಸರಿ ಅಂತ ನಂಗೇನು ಕಾಣಿಸ್ತಾ ಇಲ್ಲ. ಇದು ಇವ್ರು ಸುಮ್ಮನೆ ನಮ್ಮ ಮೇಲೆ ಇಲ್ಲದೆ ಆಪಾದನೆ ಮಾಡ್ತಾ ಇದ್ದಾರೆ, ಸಂಘನ ಹಾಳು ಅಧೋಗತಿ ತಗೋವಂತ ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಇದಕ್ಕೆ ನಾನು ಒಪ್ಪಿಗೆ ಇಲ್ಲ. ನಾನು ಮೊನ್ನೆ ನಾಡಿದ್ದು 22ನೇ ತಾರೀಕು ನಡೆಯೋ ಸಭೆಯಲ್ಲಿ ಏನಾದ್ರು ಅವ್ರಿಬ್ರು ಕರೆದು ಗೌರವ ಸಲ್ಲಿಸಲಿಲ್ಲ ಅಂದ್ರೆ ನಾವು ಆ ಸಭೆನ ಬಹಿಷ್ಕರಿಸ್ತೀವಿ.
ನಿರ್ದೇಶಕ ಸಿಪಿ ಧರ್ಣೇಶ್ ಮಾತನಾಡಿ, ತಾಲೂಕಿನಿಂದ ಇಬ್ಬರು HDCC ಬ್ಯಾಂಕ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಆಯ್ಕೆಯಾಗಿರುವ ಕಬ್ಬಿನಹಳ್ಳಿ ಜಗದೀಶ್ ಹಾಗೂ ಕೆಎಸ್ ಮಂಜೇಗೌಡ ಇಬ್ಬರನ್ನ ತಾಲೂಕಿನ ವಿವಿಧ ಸಹಕಾರಿ ಸಂಘಗಳ ಸಭೆಗೆ ಆಹ್ವಾನಿಸಲಾಗಿದೆ. ಆದರೆ ಹೊಳೆಬೆಳ್ಳೂರು ಸಹಕಾರ ಸಂಘದಲ್ಲಿ ಕೇವಲ ಒಬ್ಬ ನಿರ್ದೇಶಕರನ್ನ ಆಹ್ವಾನಿಸಿ ಇನ್ನೊಬ್ಬರನ್ನ ಕೈಬಿಟ್ಟಿರುವುದು ಖಂಡನೀಯ. ಸೆಪ್ಟೆಂಬರ್ 22ರಂದು ನಡೆಯುವ ಮಹಾಸಭೆಗೆ ಇನ್ನೂ ಸಮಯಾವಕಾಶ ಇರುವ ಕಾರಣ ಇಬ್ಬರೂ ಜಿಲ್ಲಾ ನಿರ್ದೇಶಕರ ಹೆಸರನ್ನ ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿಸಿ ಸರ್ವ ಸದಸ್ಯರ ಮಹಾಸಭೆಯನ್ನ ನಡೆಸಬೇಕು. ಇಲ್ಲದಿದ್ದಲ್ಲಿ ಸಭೆಯನ್ನ ಬಹಿಷ್ಕರಿಸಲಾಗುವುದು ಎಂದರು.
ರೂಢಾಗಿ ಮಾತಾಡೋದು ನಮಗೆ ಬೇಜಾರಾಯಿತು. ಹಾಗಾಗಿ ಅದನ್ನ ನಾವು ಖಂಡಿಸಿ ಇಬ್ಬರು ನಮಗೆ ಬೇಕು, ಡೈರೆಕ್ಟರ್ಗಳಿಬ್ರು ನಮಗೆ ಸಹಕಾರಿ ಸಂಘಕ್ಕೆ ಅವರ ಅವಶ್ಯಕತೆ ಇದೆ. ಮತ್ತು ಅದನ್ನ ಯಾಕೆ ಕೇಳಿದ್ವಿ ಅಂತ ಅಂದ್ರೆ, ನಮಗೆ ಈಗ ಸಾಲ ಕೊಡೋಕೆ ಆಗ್ಲಿ ತರಕ್ಕೆ ಆಗ್ಲಿ ಅವರಿಬ್ಬರದ್ದು ಸಹ ನಮಗೆ ಸಹಕಾರ ಬೇಕಿರೋದ್ರಿಂದ ನಮ್ಮ ಹೊಳೆಬೆಳ್ಳೂರಿನ ಸೊಸೈಟಿಯ ಹಿತದೃಷ್ಟಿ ಮತ್ತು ಏನ್ ಮೆಂಬರ್ಗಳ ಹಿತದೃಷ್ಟಿಯಿಂದ ನಾವು ಉದ್ದೇಶದಿಂದ ಇಟ್ಕೊಂಡು ಇಬ್ಬರನ್ನು ನಾವು ಆಹ್ವಾನ ಮಾಡಿ ಅಂತ ಕೇಳಿದ್ರೆ ನಮ್ಮ ಮಾತನ್ನ ಉಲ್ಲಂಘನೆ ಮಾಡಿ ಒಬ್ಬರನ್ನ ಕರೆದಿದ್ದಾರೆ. ನಾವು ಇನ್ನೊಬ್ಬರನ್ನ ಹೋಗಿ ಪ್ರಿಂಟ್ ಮಾಡಿಸಿ ಅವರನ್ನು ಸಹ ಕರೆದು ಬಂದಿದ್ವಿ. ನಮಗೆ ಇಬ್ಬರನ್ನು ಕರೆದು ಮಾತ್ರ ಇವತ್ತು ಮಹಾಸಭೆಗೆ ಕರೆದ್ರೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ ಇತ್ತಷ್ಟೇ. ಇವರು ಅದನ್ನ ಉಲ್ಲಂಘನೆ ಮಾಡ್ಬಿಟ್ಟು ನಿನ್ನೆ ಮತ್ತೆ ಪೂರ್ವಭಾವಿ ಸಭೆಗೆ ಕರೆದ್ರು. ನಾವು ಹೋಗ್ಲಿಲ್ಲ ಅನ್ನೋದಕ್ಕಿಂತ ಅದರ ಅವಶ್ಯಕತೆ ಇರಲಿಲ್ಲ. ಮೊದಲೇ ಒಂದ್ಸಲಿ ಮಾಡಾಗಿತ್ತು. ಅವತ್ತೇ ನಮ್ಮ ಉಲ್ಲಂಘನೆ ಮಾಡೋದ್ರಿಂದ ನಮಗೆ ಬೇಡ ಅನ್ನಿಸ್ತು, ಹೋಗ್ಲಿಲ್ಲ. ನಿನ್ನೆ ಒಂದು ಸೊಸೈಟಿ ವಿಚಾರನ ತಾಲೂಕ್ ಲೆವೆಲ್ ಅಲ್ಲಿ ತಗೊಂಬಂದು ಪತ್ರಿಕಾಗೋಷ್ಠಿ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಅಧ್ಯಕ್ಷರಿಗೆ ಆ ಪವರ್ ಇರುತ್ತೆ. ಅವರಲ್ಲೇ ನಮ್ಗೆ ಎಲ್ಲರನ್ನೂ ಸಮಂಜಸವಾಗಿ ಎಲ್ಲ ಡೈರೆಕ್ಟರ್ಗಳನ್ನು ಕೂರಿಸಿ ಮಾತಾಡಿದ್ದಿದ್ರೆ ಇದು ಇತ್ಯರ್ಥ ಆಗ್ತಿತ್ತು. ಅಧ್ಯಕ್ಷರು ಇಲ್ಲಿ ಬಂದು ಮಾತಾಡಿದ್ಮೇಲೆ ನಮ್ಮಲ್ಲೇ ಆರೋಪ ಹೊರಿಸಿದ್ದಾರೆ, ಅದು ಖಂಡನೀಯ, ನಾವು ವಿರೋಧಿಸ್ತೀವಿ. ಅದಕ್ಕೋಸ್ಕರ ನಾವು ಇವತ್ತು ಇಲ್ಲಿ ಬಂದು ಕೂತಿದ್ವಿ.
ಕಳ್ಳತನ ತಡೆಗಟ್ಟಲು ಅಳವಡಿಸಿದ್ದ ಸಿಸಿ ಕ್ಯಾಮೆರಾಗಳನ್ನ ಕಳ್ಳರು ಕದ್ದೊಯ್ದಿರುವ ವಿಚಿತ್ರ ಘಟನೆ ಹೊಳೆನರಸೀಪುರ ಪಟ್ಟಣದಲ್ಲಿ ನಡೆದಿದೆ.
ಪೊಲೀಸರ ಸೂಚನೆಯ ಮೇರೆಗೆ ಪೇಟೆ ಬೀದಿಯ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳ ಮುಂಭಾಗದಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದರು. ಆದರೆ ಇಂದು ಮುಂಜಾನೆ ಸುಮಾರು 3:30ರ ವೇಳೆಗೆ ಕಳ್ಳನು 3 ಸಿಸಿಟಿವಿ ಕ್ಯಾಮೆರಾಗಳನ್ನು ಕದ್ದೊಯ್ದಿದ್ದಾನೆ. ವಿಚಿತ್ರವೆಂದರೆ ಕಳ್ಳನು ಸಿಸಿಟಿವಿ ಕ್ಯಾಮೆರಾ ಕಳವು ಮಾಡುತ್ತಿರುವ ದೃಶ್ಯ ಮತ್ತೊಂದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆ ಸಿಕ್ಕಿದೆ. ಈ ದೃಶ್ಯವನ್ನು ಆಧರಿಸಿ ಪೊಲೀಸರು ಕಳ್ಳನ ಪತ್ತೆ ಹಚ್ಚುವ ಕಾರ್ಯ ಪ್ರಾರಂಭಿಸಿದ್ದಾರೆ. ಘಟನೆ ಹೊಳೆನರಸೀಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಭವಿಸಿದ್ದು, ಈ ಸಂಬಂಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ.
ಸಹ ಕ್ಯಾಮ್ರಾಗಳು ಎರಡು ಕ್ಯಾಮ್ರಾ ಇತ್ತು, ಅವ್ರದ್ದು ಸಹ ತೆಗೆದಾಕಿದ್ದಾರೆ. ರೆಕಾರ್ಡಿಂಗಲ್ಲಿ ನೋಡಿದಾಗ ಬೆಳಗಿನ ಜಾವ ಸುಮಾರು ಒಂದು 3:50, 3:15 ಅವರೇಜಲ್ಲಿ ಕ್ಯಾಮ್ರಾಗಳು ಕಿತ್ತಾಕಿದ್ದಾರೆ. ಇದ್ರ ಬಗ್ಗೆ ಎಲ್ಲ ವರ್ತಕರಿಗೂ ತೊಂದರೆ ಆಗುತ್ತೆ. ಈ ಬಗ್ಗೆ ನಾವು ಒಂದು ನಮ್ಮ ಒಂದು ಹಿತದೃಷ್ಟಿಯಿಂದ ಸೇಫ್ಟಿ ಪರ್ಪಸ್ ಕ್ಯಾಮ್ರಾಗಳು ಹಾಕ್ಸಿರ್ತೀವಿ. ಕ್ಯಾಮ್ರಾಗಳೇ ಕಳ್ತನ ಮಾಡಿದ್ರೆ ಇನ್ನು ಕ್ಯಾಮ್ರಾಗೆ ಕ್ಯಾಮ್ರಾನೇ ಸೇಫ್ಟಿ ಮಾಡೋಂಗೆ ವ್ಯವಸ್ಥೆ ಏನಿದೆ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಸ್ವಲ್ಪ ಗಮನ ಹರಿಸಿ ಎಲ್ಲ ವರ್ತಕರಿಗೂ, ಎಲ್ಲ ಮನೆಯವ್ರಿಗೂ, ಕುಟುಂಬ ಇಲ್ಲಿ ಸಂಸಾರಸ್ಥರು ಇದ್ದಾರೆ, ಅವ್ರಿಗೂ ಸಹ ಸೇಫ್ಟಿಯಾಗಿ ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟು ಸಹ ಇಲ್ಲೆಲ್ಲ ಕೆಲವರಿಗೆಲ್ಲ ನೋಟಿಸ್ಗಳು ಕೊಟ್ಟಿದ್ದು, ನಿಮ್ಮ ಅಂಗಡಿ ಒಳಗಡೆ ಹಾಕ್ಕೊಂಡಿದ್ದೀರಾ, ನಮ್ಗೆ ಹೊರಗಡೆನೂ ಹಾಕ್ಕೊಡಿ ಅಂತ ಕೇಳಿದ್ರು. ಆ ಒಂದು ಆದೇಶದ ಮೇಲೆಗೆ ಹೊರಗಡೆನೂ ಸಹ ನಾವು ಕ್ಯಾಮ್ರಾ ಹಾಕ್ಕೊಟ್ಟಿದ್ವಿ. ಹೊರಗಡೆ ಹಾಕಿರೋ ಕ್ಯಾಮ್ರಾಗಳೇ ಕಳ್ತನ ಆದರೆ ಹೆಂಗೆ? ಇದಕ್ಕೆ ಯಾವ ರೀತಿಯಲ್ಲಿ ಸೂಕ್ಷ್ಮವಾದ ಕ್ರಮ ತಗೊಂತೀರ ತಗೊಳ್ತೀವಿ. ಇನ್ನು ಸ್ಲೋ ಮೂಮೆಂಟ್ ಕೊಡಲಿ.
ಎಷ್ಟು ಜನ ಇದ್ದಾರೆ? 5 ಜನ ಇದ್ದಾರೆ. ಇಲ್ಲ, ಇಲ್ಲಿ ಅದೇ ಬೋರ್ವೆಲ್ ಅಂದ್ಕೊಳ್ಳಿ. ಈ ಸುತ್ತಮುತ್ತ ಯಾರೋ ಲೈಟು ಏನೋ ಓಪನ್ ಮಾಡ್ತಾರೆ. ಇಷ್ಟಕ್ಕೆ 10 ಸೆಕೆಂಡು ಈ ಥರ ಮಾಡಿ ನಂಗೆ ಕಳಿಸಿ. ಮಾಡಿದ್ನಲ್ಲ, ಇಲ್ಲಿದೆಯಲ್ಲ ನೋಡಿ, ಲಾಂಗು ಶಾರ್ಟು, ಆಮೇಲೆ ಒಂದು ಯಾವ್ದು ಉದ್ಘಾಟನೆ ಮಾಡ್ತಾರೆ ಒಂದು. ಅಲ್ಲಿ ಆದ ತಕ್ಷಣ ಕಾಲ್ ಮಾಡಿ ನಾನು. ಹಾಂ, ಬಾಲಾಜಿ ಹೇಳಪ್ಪ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಮಲೆನಾಡು ತಾಂತ್ರಿಕ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿ ಆತ್ಮಹತ್ಯೆ. 24 ವರ್ಷದ ದರ್ಶನ್ ಹಾಸ್ಟೆಲ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ. ಹಾಸನ ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ಡಿಜೆ ಆಫ್ ಮಾಡಿಸಿದ ಪೊಲೀಸರು. ಡಿವೈಎಸ್ಪಿ ಮುರಳೀಧರ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಮೋಹನ್ ಕೃಷ್ಣ ವಿರುದ್ಧ ಹರಿಹಾಯ್ದ ಶಾಸಕ ಸ್ವರೂಪ್. ಹಾಸನದ ಮಹಾರಾಜ್ ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ಘಟನೆ. ಹಾಸನದ ಏಮ್ಸ್ ಆಸ್ಪತ್ರೆಯಲ್ಲಿ 20 ದಿನದ ಶಿಶುವಿನ ಸಾವು. ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿದ ಆರೋಪ. ಹಾಸನ ನಗರ ಠಾಣೆ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿ ತನಿಖೆ ಆರಂಭ. ಅಕ್ರಮ ಮದ್ಯ ಸರಬರಾಜು ಮಾಡುತ್ತಿದ್ದ ವ್ಯಕ್ತಿಯನ್ನ ಹಿಡಿದು ಅಬಕಾರಿ ಇಲಾಖೆಗೆ ಒಪ್ಪಿಸಿದ ಸ್ಥಳೀಯರು. 11 ಕೇಸ್ ಮದ್ಯ ಹಾಗೂ ಮಾರುತಿ 800 ಕಾರು ವಶ. ಅರಕಲಗೂಡಿನ ಸಂತೆಮರೂರು ಗ್ರಾಮದಲ್ಲಿ ಘಟನೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.